ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ನಮ್ಮ ಉತ್ತರ ಕರ್ನಾಟಕದ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಮನೆಯಲ್ಲಿ ಯಾವುದೇ ರೀತಿ ತರಕಾರಿ ಇಲ್ಲ, ಎಲ್ಲ ತರಕಾರಿ ಖಾಲಿ ಆಗ್ಯದ, ಏನೋ ಈರುಳ್ಳಿ ಅದು ಇಷ್ಟೇ ಉಳ್ಕೊಂಡದಂದ್ರೂ ಮಾಡ್ಕೋಬೋದು. ಇದನ್ನು ನಾವು ವಾರಕ್ಕೆ ಒಂದು ಸಲ ಆದ್ರಂತೂ ಖಂಡಿತನೂ ಮಾಡೇ ಮಾಡಿರ್ತೀವಿ ರೀ. ತುಂಬಾ ಟೇಸ್ಟಿಯಾಗಿರ್ತದೆ ಮತ್ತು ಮನೆಯಲ್ಲಿರೋ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿನೇ ಮಾಡ್ಬೋದು. ಹಂಗಿತ್ತಂದ್ರೆ ಇದನ್ನ ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ಈ ಕಡಾಯಿಗೆ ನಾನಿಲ್ಲೊಂದು 2 ಗ್ಲಾಸ್ ಆಗಷ್ಟು ನೀರನ್ನು ಹಾಕ್ತೇನೆ ರೀ. ಈ ನೀರೀಗ ಕುದಿ ಬರಲಿ ರೀ. ಇದು ನೋಡಿ, ನೀರು ಕುದಿ ಬಂದಮೇಲೆ ಇದಕ್ಕೆ ನಾನು ಒಂದು ಬಟ್ಲಾಗಷ್ಟೇ ತೊಗರಿ ಬೇಳೆಯನ್ನು ಹಾಕ್ತಾಯಿದ್ದೀನಿ. ಈ ರೀತಿ ನೀವು ಬೇಳೆಯನ್ನು ಡೈರೆಕ್ಟಾಗಿ ಕುದಿಸ್ಬಿಟ್ಟು ತೊಗೋಬೋದು, ಅಥವಾ ನೆನೆಸ್ಬಿಟ್ಟು ಈ ಬೇಳೆಯನ್ನು ಕುದಿಸ್ಕೋಬೋದು. ಇದೇನಾಗಿರ್ತದೆ ಅಂದರೆ ರೀ, ಈ ಬೇಳೆನ ಅರ್ಧ ಅಷ್ಟೇ ಕುದಿಸ್ಕೊಂಡು ತೊಗೊಂಡಿರ್ತದೆ, ತುಂಬ ಸಾಫ್ಟ್ ಆಗೋವರೆಗೂ ಕುದಿಸ್ಕೊಳ್ಳೋದಿರೋದಿಲ್ಲ. ಅದಕ್ಕೆ ನೀವು ಡೈರೆಕ್ಟಾಗಿನೂ ಕುದಿಸ್ಕೋಬೋದು, ಅಥವಾ ನೀವು ನೆನೆಸ್ಬಿಟ್ಟು ಇದನ್ನೇನು ಮಾಡ್ಬೋದು, ಒಂದು ಕುದಿ ಕುದಿಸ್ಕೋಬೋದು ರೀ. ಒಂದು 5 ನಿಮಿಷ ಇದನ್ನು ಹೈ ಫ್ಲೇಮ್ದಲ್ಲಿ ಇಟ್ಟನೆ ಕುದಿಸ್ಬಿಟ್ಟು ತೊಗೋತೀನಿ ರೀ. ನೋಡಿ, ನಾನು ನಿಮಗೆ ತೋರಿಸ್ತೀನಿ ಎಲ್ಲಿವರೆಗೂ ಬೇಳೆಯನ್ನು. ನೋಡಿ, ಈ ರೀತಿ ಒಂದು ಅರ್ಧ ಕುದಿಬೇಕ್ರಿ ಅದು ಅಷ್ಟೇ. ನೋಡಿ, ತುಂಬ ಸಾಫ್ಟ್ ಆಗೋವರೆಗೂ ಕುದಿಸ್ಕೊಳ್ಳೋದಲ್ಲ. ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ಒಂದು 5ರಿಂದ 6 ನಿಮಿಷ ಕುದಿಸ್ಕೊರಿ. ನಾನು 5 ನಿಮಿಷದಲ್ಲೇ ನಮ್ಮ ಬೇಳೆ ಜಲ್ದಿ ಕುದಿತಾವೆ, ಒಂದೊಂದು ಬೇಳೆ ಜಲ್ದಿ ಕುದಿಯಲ್ಲ. ಈಗ ಈ ನೀರನ್ನು ತೆಗೆದ್ಬಿಟ್ಟು ತಗೋತೀನಿ ರೀ ನಾನು. ನೋಡಿ, ಈಗ ಒಂದು ಮಸಾಲೆ ರೆಡಿ ಮಾಡ್ಕೋತೀನಿ. ಮಿಕ್ಸಿ ಜಾರಿಗೆ ಒಂದು 6 ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ, ತುಂಬ ಖಾರ ಬೇಡ ಅಂದ್ರೆ 4 ಮೆಣಸಿನ್ಕಾಯನ್ನೇ ಹಾಕ್ರಿ. ನೋಡಿ, ನೀವು ಮೆಣಸಿನ್ಕಾಯಿ ನೋಡಿ ಹಾಕೋರಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ಒಂದು ಗಡ್ಡಿ ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಸಿಪ್ಪೆ ತೆಗೆದು ಹಾಕ್ಬೋದು, ಸಿಪ್ಪೆ ದರ್ಸ್ಲೇನೂ ಹಾಕ್ಬೋದು, ನಡೀತದೆ. ಸ್ವಲ್ಪ ಕರಿಬೇವು ಸೊಪ್ಪು. ನೋಡಿ, ಒಂದು ಅರ್ಧ ಸ್ಪೂನ್ ಆಗಷ್ಟೇ ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ಗ್ರೈಂಡ್ ಮಾಡ್ಕೊಂಡ್ರಿ. ನೀರು ಹಾಕ್ತೇನೆ, ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ಕೊಬೋದು. ಇಲ್ಲಾಂದರೆ ನೀವು ಕಲ್ಲಿದ್ರೆ ಕಲ್ಲಲ್ಲಿ ಕುಟ್ಬಿಟ್ಟು ಮಾಡ್ಕೊಬೋದು ರೀ, ನಡೀತದೆ. ಇಲ್ಲಿ ನೀವು ಉಪ್ಪು ಹಾಕಿನೂ ಅರ್ದ್ಬಿಟ್ಟು ತೊಗೋಬೋದು ರೀ. ಈಗ ಈ ಮಸಾಲೆನ ಸೈಡಿಗೆ ಇಡ್ತೀನಿ ಅನ್ಕತಕ್ಕ. ಈಗ ಒಗ್ಗರಣೆ ಹಾಕೊಂಡ್ರಿ. ಕಡಾಯಿಗೆ ನಾನಿಲ್ಲಿ 1 ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯ್ಲಿ ರೀ. ನೋಡಿ, ಎಣ್ಣೆ ಕಾಯ್ದ್ಮೇಲೆ 1/4 ಟೀ ಸ್ಪೂನ್ ಆಗಷ್ಟೇ ಸಾಸಿವೆ, 1/4 ಟೀ ಸ್ಪೂನ್ ಆಗಷ್ಟೇ ಜೀರಿಗೆನ ಹಾಕ್ತಾಯಿದ್ದೀನಿ. ಈ ಬೇಳೆ ಪಲ್ಯಕ್ಕದು ಸಾಸಿವೆ ಜೀರಿಗೆ ಜಾಸ್ತಿ ಹಾಕ್ಬಾರ್ದು. ಇನ್ನೊಂದು ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕಿದ್ದೀನಿ. ಇಲ್ಲೊಂದು ಸ್ವಲ್ಪ ಸ್ಪ್ರಿಂಗ್ ಆನಿಯನನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈ ಪಲ್ಯಕ್ಕೆ ಈ ಸ್ಪ್ರಿಂಗ್ ಆನಿಯನ್ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ. ಇಲ್ಲ ನಮ್ಮ ಕಡೆ ಇಲ್ಲ ಅಂದ್ರೆ ನೀವು ನಾರ್ಮಲ್ ಈರುಳ್ಳಿಯನ್ನೇ ಉದ್ದುದ್ದಾಗಿನೂ ಕಟ್ ಮಾಡಿ ಹಾಕ್ಬೋದು, ಸಣ್ಣದಾಗಿನೂ ಕಟ್ ಮಾಡಿ ಹಾಕ್ಬೋದು. ನೋಡಿ, ಈ ಬೇಳೆ ಪಲ್ಯಕ್ಕೆ ನೀವು ಈರುಳ್ಳಿ ಕಡಿಮೆ ಹಾಕಿದ್ರೆ ಸ್ವಲ್ಪ ಬೇಳೆ ಬೇಳೆ ಥರ ಹತ್ತೈತಿ. ಇಲ್ಲ ನಮ್ಗೆ ಆ ಬೇಳೆ ಪಲ್ಯನೂ ಸ್ವಲ್ಪ ಸಾಫ್ಟಾಗಿ ಇಷ್ಟ ಆತಂದ್ರೆ ನೀವು ಈರುಳ್ಳಿಯನ್ನು ಜಾಸ್ತಿ ಹಾಕೋರಿ. ನೀವು ಈರುಳ್ಳಿಯನ್ನು ಜಾಸ್ತಿ ನಿಮಗೆ ಯಾವ ರೀತಿ ಪಲ್ಯ ಬೇಕೋ ಹೆಚ್ಚು ಕಡಿಮೆ ಮಾಡ್ಕೋಬೋದು ರೀ. ಈಗ ಉಪ್ಪನ್ನು ಹಾಕ್ತಾಯಿದ್ದೀನಿ. ಬೇಗನೆ ಏನಾಗ್ತದೆ ರೀ, ಇದು ಸಾಫ್ಟ್ ಆಗಿಬಿಡ್ತದೆ ರೀ ಅದು ಈರುಳ್ಳಿ ಎಲ್ಲ. ನೋಡಿ, ಆ ಈರುಳ್ಳಿ ಸಾಫ್ಟ್ ಆದಮೇಲೆ ಇದಕ್ಕೊಂದು ಸ್ವಲ್ಪ ಅರಿಶಿಣನ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನಾಗಷ್ಟು ಹಾಕೀನಿ ರೀ.
ನೋಡಿ, ತುಂಬಾ ಸಿಂಪಲ್ ಅದ ಮತ್ತು ತುಂಬ ಟೇಸ್ಟಿಯಾಗಿರ್ತದೆ ರೀ ಪಲ್ಯ. ನೋಡಿ, ಮತ್ತು ಎಣ್ಣೆಯಲ್ಲಿ ಹಾಕೋದ್ರಿಂದ ಕಲರ್ನು ಚೆನ್ನಾಗಿ ಬಿಡ್ತದೆ. ಅದೇನು ಮಸಾಲೆ ಗ್ರೈಂಡ್ ಮಾಡಿನಲ್ರಿ, ಅದನ್ನು ಹಾಕ್ತಾಯಿದ್ದೀನಿ. ಮಸಾಲೆ ಹಾಕೋ ಮುಂದೆ ಗ್ಯಾಸನ್ನು ಲೋ ಫ್ಲೇಮ್ದಲ್ಲಿಟ್ಟನೆ ಹಾಕ್ರಿ, ಇಲ್ಲಾಂದ್ರೆ ಅದು ಮೆಣಸಿನ್ಕಾಯಿ ಎಲ್ಲ ಏನಾಗ್ತದೆ ಸೀದ್ ಹೋಗ್ಬಿಡ್ತದೆ. ನೋಡಿ, ಆ ಮಸಾಲೆಯನ್ನು ಲೋ ಫ್ಲೇಮ್ದಲ್ಲಿಟ್ಟನೆ 1 ನಿಮಿಷ ಆಗಷ್ಟು ಬೇಯಿಸ್ಬಿಟ್ಟು ತೊಗೊಂಡೇನಿ ರೀ. ಆ ಹಸಿ ಖಾರಿನ ಮಸಾಲೆ ಎಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಬೇಕ್ರಿ. ಈಗ ಈ ಕುದಿಸಿಟ್ಕೊಂಡಿರುವಂಥ ಬೇಳೆಯನ್ನು ಹಾಕ್ತಾಯಿದ್ದೀನಿ. ನೀರನ್ನು ಕಂಪ್ಲೀಟಾಗಿ ತೆಗೆದ್ಬಿಟ್ಟೆ ಹಾಕೀನಿ ರೀ. ಈಗ ಇದನ್ನು ಖಾರದ ಜೊತೆ ಮಿಕ್ಸ್ ಮಾಡ, ಆ ಮಸಾಲೆಯ ಜೊತೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ರೀ. ನೋಡಿ, ಮಸಾಲೆ ಜೊತೆ ಮಿಕ್ಸ್ ಮಾಡಿ ಇಲ್ಲಿ ದೊಡ್ಡ ಸ್ಪೂನಿಂದನೇ 1 ಸ್ಪೂನ್ ಆಗಷ್ಟು ಶೇಂಗಾ ಪುಡಿಯನ್ನು ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ 1 ಸ್ಪೂನ್ ಆಗಷ್ಟೇ ಗುರೆಳ್ಳು ಅಥವಾ ಹುಚ್ಚೆಳ್ಳು ಪುಡಿ ಅಂತ ಕರೀತಾರೆ ರೀ, ಅದನ್ನು ಹಾಕ್ತಾಯಿದ್ದೀನಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಇದನ್ನು ಕಾರ್ಯಾಳ ಪುಡಿ ಅಂತ ನೋಡಿರಿ, ಈ ರೀತಿ ಇರ್ತಾವ್ರಿ ಇವು. ಕಾರ್ಯಾಳನ ಸ್ವಚ್ಛ ಮಾಡಿಬಿಟ್ಕೊಂಡು ಹುರಿದ್ಬಿಟ್ಟು ಇದ್ರ ಪೌಡ್ರ್ ಮಾಡಿ ಇಟ್ಕೋತೀವಿ ನಾವು. ಎಣ್ಗಾಯಿ ಪಲ್ಯ, ಹಿಂಡಿ ಪಲ್ಯ, ಈ ರೀತಿ ಹಸಿಮೆಣ್ಸಿನ್ಕಾಯಿ ಹಚ್ಚಿದ ಚೌಳಿಕಾಯಿ, ಈ ರೀತಿ ಬೇಳೆಕೆಲ್ಲನೂ ನೀವು ಖಾರಾಳ ಪುಡಿಯನ್ನು ನಾವು ಹಾಕ್ತೀವಿ ರೀ. ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ಅದು ಹಾಕೋದ್ರಿಂದ. ನೋಡಿ, ಈಗ ಅದನ್ನು ಹಾಕಿದ್ದೀನಿ. ಈಗ ಇದಕ್ಕೊಂದು ಸ್ವಲ್ಪನೇ ಸ್ವಲ್ಪ ಹುಣಸೆ ರಸನ ಹಾಕ್ಬೇಕು ರೀ. ನೋಡಿ, 1 ಸ್ಪೂನ್ ಹಾಕಷ್ಟು ಹಾಕಿನಿ, ತುಂಬಾ ಹುಳಿ ಮಾಡಬಾರ್ದು ರೀ, ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಸ್ವಲ್ಪನೇ ಹಾಕಿ ನೋಡಿ, ಅದನ್ನು ನಡು ಈ ರೀತಿ ಮಾಡಿ ಮುಚ್ಚಿ ಲೋ ಫ್ಲೇಮ್ದಲ್ಲಿಟ್ಟ 1 ನಿಮಿಷ ಆಗಷ್ಟು ಬೇಯಿಸ್ತೀನಿ ರೀ. ನೋಡಿ, ಎಲ್ಲ ಖಾರ ಬೇಳೆ ಎಲ್ಲ ನಾವು ಚೆನ್ನಾಗಿ ಬೇಯ್ದೇ ಇರ್ತದೆ. 1 ನಿಮಿಷ ಆಗಷ್ಟು ಬೇಯಿಸ್ಕೊಂಡ್ರೆ ಸಾಕ್ರಿ. ಇನ್ನೊಂದು ಸ್ವಲ್ಪನೇ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ಕೊತೀನಿ ನೋಡಿರಿ. ನೋಡಿ, ಒಬ್ಬೊಬ್ರು ಇದನ್ನು ಪಲ್ಯ ತಿನ್ನೋ ಮುಂದೂ ಮೇಲೆ ಮತ್ತೆ ಹಸಿ ಎಣ್ಣೆ ಅಥವಾ ಆಯಿಲ್ ಹಾಕ್ಕೊಂಡು ತಿಂತಾರೆ. ಈಗ ಇದು ಗ್ಯಾಸನ್ನು ಆಫ್ ಮಾಡಿದ್ದೀನಿ. ನೋಡಿ, ಬಿಸಿ ಬಿಸಿಯಾಗಿ ಟೇಸ್ಟಿಯಾಗಿರುವಂಥ ಹಸಿಮೆಣ್ಸಿನ್ಕಾಯಿ ಹಚ್ಚಿದ Bele Palya ಅಥವಾ Udar Bele palya ರೆಡಿ ಆಗಿದೆ ರೀ. ಕೆಲವೊಂದು ಪಲ್ಯಗಳು ಏನಾಗಿರ್ತಾವೆ, ಚಪಾತಿಗಷ್ಟೇ ಚೆನ್ನಾಗತ್ತಾವ, ರೊಟ್ಟಿಗಷ್ಟೇ ಚೆನ್ನಾಗತ್ತಾವ. ಈ ಪಲ್ಯ ಹಂಗಲ್ರಿ, ನೀವು ಚಪಾತಿ, ರೊಟ್ಟಿ, ಅನ್ನ, ಸಜ್ಜಿ ರೊಟ್ಟಿ, ಅನ್ನದ ಜೊತೆ ಈ ಪಲ್ಯ ಹಾಕೊಂಡು ಸ್ವಲ್ಪ ಮೊಸರು ಹಾಕೊಂಡು ತಿನ್ಬೇಕು, ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ಮತ್ತು ದಪಾಟಿ ಈ ರೀತಿ ಎಲ್ಲದಕ್ಕೂ ಈ ಪಲ್ಯ ಬೆಸ್ಟ್ ಕಾಂಬಿನೇಷನ್ ರೀ. ಮತ್ತು ನಾವು ಅಮಾವಾಸ್ಯೆಗೆ ಹೋಳಿಗೆ ಅದು ಮಾಡಿರ್ತೀವಲ್ಲ, ಆ ತಗಡಿನ ಮೇಲೆ ಚಪಾತಿ ಜೊತೆನೂ ಈ ಪಲ್ಯನ ಮಾಡಿರ್ತೀವಿ ರೀ. ಇದು ನೋಡಿ, ಹಸಿಮೆಣ್ಸಿನ್ಕಾಯಿ ಹಚ್ಚಿದ Uduru Bele palya recipe ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.